ತಾಳಿಕೋಟೆಯಲ್ಲಿ ವೀರರಾಣಿ ಕಿತ್ತೂರು ಚೆನ್ನಮ್ಮ ದ್ವಿತೀಯ ವಾರ್ಷಿಕೋತ್ಸವ, ಪುರಾಣ ಮಂಗಲೋತ್ಸವ, 201 ಮಹಿಳೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮ. ತಾಳಿಕೋಟಿ ಪಟ್ಟಣದ ರಾಜವಾಡೆಯಲ್ಲಿ ವೀರರಾಣಿ ಕಿತ್ತೂರು ಚೆನ್ನಮ್ಮ ಮೂರ್ತಿ ಸ್ಥಾಪನೆಯ ದ್ವಿತೀಯ ವಾರ್ಷಿಕೋತ್ಸವದ ಅಂಗವಾಗಿ ಭಕ್ತಿಭಾವದೊಂದಿಗೆ ವೀರರಾಣಿ ಕಿತ್ತೂರು ಚೆನ್ನಮ್ಮ ಜೀವನ ಚರಿತ್ರೆ ಪ್ರವಚನ ಮಂಗಲೋತ್ಸವ ಹಾಗೂ ಮಹಿಳೆಯರಿಗೆ ಉಡಿತುಂಬುವ ಕಾರ್ಯಕ್ರಮ ರವಿವಾರ ಯಶಸ್ವಿಯಾಗಿ ಜರುಗಿತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದ ಗುಳೇದಗುಡ್ಡ ಗಚ್ಚಿನ ಮಠದ ಪೂಜ್ಯ ಕಾಶೀನಾಥ ಮಹಾಸ್ವಾಮಿಗಳು ಪ್ರವಚನ ಮಂಗಲೋತ್ಸವದೊಂದಿಗೆ ಮುತ್ತೈದೆ ಮಹಿಳೆಯರಿಗೆ ಉಡಿತುಂಬುವಂತಹ ಪುಣ್ಯದಾಯಕ ಕಾರ್ಯ ಹಮ್ಮಿಕೊಂಡಿರುವುದು ಅತ್ಯಂತ ಶ್ಲಾಘನೀಯ ಎಂದರು. ಇಂತಹ ಅಪರೂಪದ ಧಾರ್ಮಿಕ ಕಾರ್ಯಕ್ರಮ ಆಯೋಜಿಸಿದ್ದಕ್ಕಾಗಿ ಸಂತೋಷ ವ್ಯಕ್ತಪಡಿಸಿದರು. ಸಿಂದಗಿ ಶಾಸಕ ಅಶೋಕ್ ಮನಗೂಳಿ ಅವರ ಧರ್ಮಪತ್ನಿ ಶ್ರೀಮತಿ ನಾಗರತ್ನಮ್ಮ ಅಶೋಕ್ ಮನಗೂಳಿ ಹಾಗೂ ಕಾಂಗ್ರೆಸ್ ಜಿಲ್ಲಾ ಮಹಿಳಾ ಘಟಕದ ಅಧ್ಯಕ್ಷೆ ವಿದ್ಯಾರಾಣಿ ತುಂಗಳ ಅವರು ಸಾಂಕೇತಿಕವಾಗಿ ಉಡಿತುಂಬುವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಒಟ್ಟು 201 ಮುತ್ತೈದೆ ಮಹಿಳೆಯರಿಗೆ ಭಕ್ತಿಪೂರ್ವಕವಾಗಿ ಉಡಿತುಂಬಲಾಯಿತು. ಕಾರ್ಯಕ್ರಮದಲ್ಲಿ ಪ್ರವಚನಕಾರರಾದ ಪ್ರಭುಲಿಂಗ ಶರಣರು ಕಿತ್ತೂರು ರಾಣಿ ಚೆನ್ನಮ್ಮನವರ ಜೀವನ ಚರಿತ್ರೆಯ ಕುರಿತು ಪ್ರವಚನ ನೀಡಿದರು. ಕೋರವಾರದ ದೇವಿ ಆರಾಧಕರಾದ ಮೆಹಬೂಬ್ ಮುತ್ಯಾ ಸಹ ಉಪಸ್ಥಿತರಿದ್ದರು. ಸಮಿತಿಯ ಅಧ್ಯಕ್ಷರಾದ ಶ್ರೀಮತಿ ನೀಲಮಗೌಡ್ತಿ ಪಾಟೀಲ್, ಗೌರವ ಅಧ್ಯಕ್ಷ ಚಂದ್ರಶೇಖರ್ ಪಾಟೀಲ್, ಉಪಾಧ್ಯಕ್ಷ ಕಲ್ಲಪ್ಪ ಪಾಟೀಲ್, ಪ್ರಧಾನ ಕಾರ್ಯದರ್ಶಿ ಎಂಡಿ ಕೋಟಿ, ಕಾರ್ಯದರ್ಶಿ ಬಿಕೆ ಪಾಟೀಲ್ ಸೇರಿದಂತೆ ಸಮಾಜದ ಗಣ್ಯರು, ಹಿರಿಯರು ಹಾಗೂ ಅಪಾರ ಸಂಖ್ಯೆಯಲ್ಲಿ ಮಹಿಳೆಯರು ಈ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ವರದಿ ಎಸ್ಸಿಎನ್ ನ್ಯೂಸ್, ತಾಳಿಕೋಟಿ.
ಖಾಸ್ಗತ ಮಹಾಶಿವಯೋಗಿಗಳನ್ನ ಮನೋಮಂದಿರದಲ್ಲಿ ಭಕ್ತಿಯಿಂದ ಸ್ಮರಿಸಿ ಧ್ಯಾನಿಸಿ, ಈ ಕಾರ್ಯಕ್ರಮದ ಕೇಂದ್ರ ಬಿಂದುವಾಗಿರ್ತಕ್ಕಂಥ ಪುರಾಣದ ಇತಿಹಾಸದ ಪುಣ್ಯ ಕಥಾ ನಾಯಕಿಯಾಗಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ರಾಷ್ಟ್ರಮಾತೆ, ರಾಜಮಾತೆ, ಲಿಂಗಪ್ರೇಮಿ, ಜಂಗಮಪ್ರೇಮಿ, ದಾಸೋಹ ಪ್ರೇಮಿಯಾಗಿರ್ತಕ್ಕಂಥ ಮಹಾತಾಯಿ ಕಿತ್ತೂರು ಮಹಾರಾಣಿ ಚೆನ್ನಮ್ಮ ತಾಯಿಯವರನ್ನು ಕೂಡ ಮನೋಮಂದಿರದಲ್ಲಿ ಭಕ್ತಿಯಿಂದ ಸ್ಮರಿಸಿ ಧ್ಯಾನಿಸಿ, ಅಂಥ ಮಹಾತಾಯಿಯ ದಿವ್ಯ ಚರಿತಾಮೃತವನ್ನು ನಮಗೆ ನಿಮಗೆಲ್ಲರೂ 10-11 ದಿನಗಳ ಪರ್ಯಂತರವಾಗಿ ಉಣಬಡಿಸ್ತಕ್ಕಂಥ ನಮ್ಮ ನಾಡಿನ ಪ್ರಖ್ಯಾತ ಪ್ರವಚನಕಾರರೊಬ್ಬರಾಗಿರ್ತಕ್ಕಂಥ ಚಿಕ್ಕನಗುತ್ತಿಯ ಪೂಜ್ಯರಲ್ಲಿ ಕೂಡ ಶರಣಾರ್ಥಿಯನ್ನು ಸಲ್ಲಿಸಿ, ವೇದಿಕೆ ಮೇಲೆ ಇವತ್ತಿನ ಮುತ್ತೈದೆ ತಾಯಂದಿರಿಗೆ ಉಡಿ ತುಂಬುವ ಕಾರ್ಯಕ್ರಮದ ನಿಮಿತ್ತವಾಗಿ ವೇದಿಕೆ ಮೇಲೆ ಆಸೀನರಾಗಿ ಈ ವೇದಿಕೆಯಲ್ಲಿ ನಾಲ್ಕು ಉಪಚಾರ ಔಚಿತ್ಯವಾಗಿರ್ತಕ್ಕಂತಹ ಮಾತು.